ನಮಸ್ಕಾರ ವೀಕ್ಷಕರೇ, welcome back to my channel Karnataka Mandi Kerala life. ವೀಕ್ಷಕರೇ, ಇವತ್ತಿನ ವಿಡಿಯೋದೊಳಗೆ ಮಕರ ಸಂಕ್ರಾಂತಿಯ ಬಗ್ಗೆ ಕೆಲವಷ್ಟು ಮಾಹಿತಿಗಳನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನೋಡಿ, ಹಿಂದೂ ಧರ್ಮದಲ್ಲಿ ಮಕರ ಸಂಕ್ರಾಂತಿಗೆ ವಿಶೇಷವಾದಂತಹ ಮಹತ್ವ ಇದೆ. ಈ ದಿನದಂದು ಮಕರ ಸಂಕ್ರಾಂತಿಯ ಹಬ್ಬವನ್ನು ಪ್ರತಿ ವರ್ಷ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸಿದಾಗ ಆಚರಣೆಯನ್ನು ಮಾಡಲಾಗುತ್ತೆ. ಈ ವರ್ಷ ಮಕರ ಸಂಕ್ರಾಂತಿಯನ್ನು ಜನವರಿ ಹದಿನಾಲ್ಕರಂದು ಮಂಗಳವಾರ ಆಚರಣೆಯನ್ನು ಮಾಡಲಾಗುತ್ತೆ. ನೋಡಿ, ಸೂರ್ಯನು ಧನುರ್ರಾಶಿಯಿಂದ ಹೊರಬಂದು ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಇದನ್ನು ಮಕರ ಸಂಕ್ರಾಂತಿ ಅಂತ ಹೇಳಿ ಕರೆಯಲಾಗುತ್ತೆ. ಇದು ವರ್ಷದ ಮೊದಲನೇ ಹಬ್ಬ. ಒಂದೊಂದು ರಾಜ್ಯದಲ್ಲಿ ಒಂದೊಂದು ಹೆಸರಿನಿಂದ ಇದನ್ನು ಕರೆಯಲಾಗುತ್ತೆ. ಕರ್ನಾಟಕದಲ್ಲಿ ಮಕರ ಸಂಕ್ರಾಂತಿ ಅಂತ ಹೇಳಿ ಕರೆದ್ರೆ, ತಮಿಳುನಾಡಿನಲ್ಲಿ ಇದನ್ನು ಪೊಂಗಲ್ ಅಂತ ಹೇಳಿ ಕರೀತಾರೆ. ಇನ್ನು ತೆಲುಗುವಿನಲ್ಲಿ ಇದನ್ನು ಭೋಗಿ ಅಂತ ಹೇಳಿ ಕರೆದು ಆಚರಣೆಯನ್ನು ಮಾಡ್ತಾರೆ. ಒಂದೊಂದು ರಾಜ್ಯದೊಳಗೆ ಒಂದೊಂದು ಹೆಸರಿನಿಂದ ಕರೆದು ಇದನ್ನು ಆಚರಣೆಯನ್ನು ಮಾಡ್ತಾರೆ. ಈ ಮಕರ ಸಂಕ್ರಾಂತಿ ಮುಗಿದ ಮೇಲೆ ಹಗಲಿನ ಒಂದು ಅವಧಿ ಜಾಸ್ತಿ ಆಗುತ್ತೆ, ರಾತ್ರಿ ಒಂದು ಅವಧಿ ಕಡಿಮೆ ಆಗುತ್ತೆ. ಇನ್ನು ಮಕರ ಸಂಕ್ರಾಂತಿಯ ಶುಭ ಮುಹೂರ್ತ ಅಂತ ಹೇಳಿದ್ರೆ ಬೆಳಗ್ಗೆ ಏಳು ಗಂಟೆ ಹದಿನೈದು ನಿಮಿಷದಿಂದ ಸಂಜೆ ಐದು ಗಂಟೆ ನಲವತ್ತಾರು ನಿಮಿಷವರೆಗೆ ಶುಭ ಸಮಯ ಇರುತ್ತೆ. ನೋಡಿ, ಆ ದಿವಸ ನದಿ ಸ್ನಾನ ಬಹಳ ಮುಖ್ಯವಾದದ್ದು. ಗಂಗಾ ಸ್ನಾನ ಅಂದರೆ ಬಹಳ ಪವಿತ್ರವಾದದ್ದು. ಇಲ್ಲದೇ ಇದ್ದರೂ ಸಹಿತ ನೀವು ಬೇರೆ ಯಾವುದೇ ನದಿಯ ಸ್ನಾನವನ್ನು ಸಹಿತ ಮಾಡ್ಬೋದು. ಅವತ್ತಿನ ದಿವಸ ನೀವು ಎರಡು ವಸ್ತುಗಳನ್ನು ದಾನ ಮಾಡಿದರೆ ನಿಮ್ಮ ಬಡತನ ಎಲ್ಲ ದೂರ ಆಗುತ್ತೆ. ಅದು ಯಾವುದು ಅಂತ ಹೇಳಿದ್ರೆ ಎಳ್ಳು ಬೆಲ್ಲ ಮತ್ತು ಕಂಬಳಿಯನ್ನು ನೀವು ದಾನ ಮಾಡಬೇಕು. ಎಳ್ಳು ಮಾತ್ರ ಆಗಿ ದಾನ ಮಾಡಬಾರ್ದು, ಇದರಿಂದ ಶನಿ ದೋಷ ಬರುತ್ತೆ. ಎಳ್ಳಿನ ಜೊತೆಗೆ ಬೆಲ್ಲವನ್ನು ಸೇರಿಸಿ ದಾನವನ್ನು ಮಾಡಬೇಕು ಮತ್ತು ಕಂಬಳಿಯನ್ನು ದಾನವನ್ನು ಮಾಡಬೇಕು. ಇದು ಬಹಳ ಶ್ರೇಷ್ಠವಾದದ್ದು. ನೋಡಿ, ಚಳಿಗಾಲ ಆದದ್ರಿಂದ ಕಂಬಳಿಯನ್ನು ದಾನ ಮಾಡುವುದರಿಂದ ಬಹಳ ಪುಣ್ಯದ ಕೆಲಸ ಸಿಗುತ್ತೆ. ನೋಡಿ, ಎಳ್ಳು ಬೆಲ್ಲವನ್ನು ನಾವು ಇವತ್ತಿಗೂ ಸಹಿತ ಮನೆ ಮನೆಗೆ ಹೋಗಿ ಹಂಚಿ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ ಅಂತ ಹೇಳಿಬಿಟ್ಟು ಈ ಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ. ಮಕರ ಸಂಕ್ರಾಂತಿಯ ಬಗ್ಗೆ ಮಾಹಿತಿಗಳನ್ನು ನೀಡಿದ್ದು ಹೆಂಗೆ ಅನಿಸ್ತು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ.